ನಾನು ಆ್ಯಕ್ಚುಲಿ ಒಂದು ಎರಡು ಆಪ್ಷನ್ಸ್ ಕೊಡ್ತೀನಿ. ಆ್ಯಕ್ಚುಲಿ ಒಂದು ಆಪ್ಷನ್ನ ನೀವು ಚೂಸ್ ಮಾಡಬೇಕು ಅದರಲ್ಲಿ.
ಹ್ಞೂ
ಸೊ ಈಗ ನೆಕ್ಸ್ಟ್ ನಿಮಗೆ ಸಿನಿಮಾ ಆಫ್ಟರ್ ಕಾಳಿ ಆದಮೇಲೆ ಹೊಂಬಾಳೆಯಿಂದನೇ ಇನ್ನೊಂದು ಸಿನಿಮಾ ಬರುತ್ತೆ ಆಫರು, ಅಥವಾ ಅದೇ ಟೈಮಲ್ಲೇ ಟಾಕ್ಸಿಕ್ ಸಿನಿಮಾದ ಹೀರೋಯಿನ್ ಆಗಿ ಆಫರ್ ಬರುತ್ತೆ, ಯಾವುದನ್ನು ಚೂಸ್ ಮಾಡ್ತೀರಾ?
ಎರಡು ಮಾಡ್ತೀನಿ.
ಅಲ್ಲಿ ಎರಡೂ ಅಲ್ಲ, ಒಂದೇ ಟೈಮಲ್ಲಿ ಬಂದಿರುತ್ತೆ, ಆ ಥರ ಒಂದೇ ಡೇಟ್ಸ್ ಕೊಡಬೇಕಾಗತ್ತೆ, ಕಾಲ್ ಶೀಟ್ ಎಲ್ಲ. ಸೊ ಯಾವ್ದು ಚೂಸ್ ಮಾಡ್ತೀರಾ?
ನಾನು ಸೆಲ್ಫಿಶ್ ಅಲ್ಲ, ನಾನು ಚೂಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಬಟ್ ಪರವಾಗಿಲ್ಲ, ಟಾಕ್ಸಿಕ್ ಚೂಸ್ ಮಾಡ್ತೀನಿ. ಹೊಂಬಾಳೆ ವಿಜಯ್ ಸರ್ಗೆ ಹೇಳ್ತೀನಿ, ಸರ್ ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಲ್ಲ ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್, ನನ್ನ ಡೇಟ್ಸ್ನ ನೀವೇ ಒಂಚೂರು ನೋಡಿ, ನಂಗೆ ಬಿಡೋಕ್ಕಂತೂ ಇಷ್ಟ ಇಲ್ಲ, ಬಟ್ ನೀವು ನನ್ನ ನಾನು ವಿಜಯ್ ಸರ್ನ ನಾನು ಕ್ಲೋಸ್ ಆಗಿ ನೋಡಿರೋದ್ರಿಂದ ಸರ್ ಪ್ಲೀಸ್ ಒಂಚೂರು ನೀವೇ ಡೇಟ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, ಇಲ್ಲ ಅಂದರೆ ನೋಡಿ ಸರ್ ಅಂತ ಹೇಳ್ತೀನಿ.
ನೀವು ಎರಡು ಸಲ ಮಾಡಿದ್ದೀರ ಆಲ್ರೆಡಿ ಅಂತ. ಹ್ಞೂ ಓಕೆ, ಇನ್ನೊಂದು ಪ್ರಶ್ನೆ ಅದೇ ಥರನೇ, ಸ್ವಲ್ಪ ತರಲೆ ಪ್ರಶ್ನೆನೇ.
ಹ್ಞೂ
ದರ್ಶನ್ ಸರ್ದು ಮತ್ತು ಸುದೀಪ್ ಸರ್ದು ಒಟ್ಟಿಗೆ ಬಂತು ಒಂದೇ ಟೈಮಲ್ಲಿ, ಯಾವುದನ್ನು ಚೂಸ್ ಮಾಡ್ತೀರಾ?
ಹಾಂ ಹ್ಞೂ ಎರಡೂ ಮಾಡ್ತೀನಿ. ಮತ್ತೆ ನಂಗೆ ದರ್ಶನ್ ಸರ್ ಜೊತೆನೂ ಮಾಡೋಕೆ ಇಷ್ಟ, ಸುದೀಪ್ ಸರ್ ಜೊತೆನೂ ಅಷ್ಟೇ.
ಅಲ್ಲಲ್ಲ, ಒಂದೇ ಟೈಮಲ್ಲಿ ಬಂತು, ಒಂದೇ ಟೈಮಲ್ಲಿ ಬಂತು, ಆದರೂ ಒಂದು ಚೂಸ್ ಮಾಡ್ಬೇಕು, ಆ ಥರ ಸಿಚುವೇಶನ್.
ಪಾತ್ರ ಯಾವ್ದು ಚೆನ್ನಾಗಿದೆಯೋ ಅದನ್ನು ಚೂಸ್ ಮಾಡ್ತೀನಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.